Looks like C M is in soup. ಅಂದರೆ ಕಟ್ಟದಲ್ಲಿದ್ದಾರೆ ಇದರಲ್ಲಿ ನೋಡಿ. ಇದು ಇದು it it is all about his approach. ಇಡೀ ಹಗರಣದ ಬಗ್ಗೆ ಅಥವಾ ಆರೋಪದ ಬಗ್ಗೆ ಅವರ ಅಪ್ರೋಚ್ ಹೆಂಗಿತ್ತು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ನೋಡಿ. ಇದು ಸಿದ್ದರಾಮಯ್ಯನವರು ಮೊದಲನೇ ಟರ್ಮ್ನಲ್ಲಿ ಆ ಹ್ಯೂಬ್ಲೋ ವಾಚ್ನ ಆರೋಪ ಬಂತು, ನೆನಪಿದೆ ಅನ್ಕೊಳ್ತೀನಿ. ಒಂದು ಒಂದು ಐಷಾರಾಮಿ ವಾಚ್ ಸಿದ್ದರಾಮಯ್ಯನವರು ತಗೊಂಡ್ಬಿಟ್ಟಿದ್ದಾರೆ, ಗಿಫ್ಟಾಗಿ ಬಂದಿದೆ ಅವರಿಗೆ. ಅದಕ್ಕೆ ಅದ್ರ ಅದ್ರ ಬದಲು ಏನು ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಏನೋ ಒಂದು ಬಿಲ್ ತರಿಸಿ ಏನೋ ಒಂದು ಮಾಡೋ ಪ್ರಯತ್ನ ಆಯಿತು. ಸಿದ್ದರಾಮಯ್ಯನವ್ರು ಏನು ಮಾಡಿದ್ರು ಗೊತ್ತಾ? ಏ ವಾಚನ ತಗಡ್ರಿ ಇದನ್ನ ಅಂತ ಹೇಳ್ಬಿಟ್ರು. ಅದು ಇನ್ನೂ ಕ್ಯಾಬಿನೆಟ್ನಲ್ಲಿ ಇಟ್ಟಿದ್ದಾರೆ, ಅದನ್ನ ಕೊಟ್ಬಿಟ್ರೆ ಸಿದ್ದರಾಮಯ್ಯ, ಏ ತಗೊಳ್ರಪ್ಪ ಇದ್ದಿದ್ರ ಸುತ್ತ ಯಾಕಿದು ಅಂತ ಯೋಚನೆ ಮಾಡಿ. ಮೂಡ ಆರೋಪ ಬಂದಾಗಲೂ ಹಂಗೆ ಮಾಡಿಬಿಟ್ಟಿದ್ರೆ ಅಫ್ಕೋರ್ಸ್ ಕಷ್ಟ ಆಗತ್ತೆ ರೀ. ಹದಿನಾಲ್ಕು ಸೈಟು, ಅದು ಅಂಥ ಏರಿಯಾದಲ್ಲಿ ಹದಿನಾಲ್ಕು ಸೈಟು, ಬಟ್ ಮೂವತ್ತು ನಲವತ್ತು ವರ್ಷ ಗಳಿಸಿಕೊಂಡಿರುವ ಆ ವರ್ಚಸ್ಸಿನ ಮುಂದೆ ಅದೇನೂ ಅಲ್ಲ. That's what my point is. ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಸೈಟ್ ವಾಪಸ್ ಕೊಡ್ತೀನಿ ಅಂದ್ರಲ್ಲ, ಅರವತ್ತೆರಡು ಕೋಟಿ ಎಲ್ಲ ಬಿಡಿ, ಅದು ಏನು ಅದು ಯಾವ ಕ್ಯಾಲ್ಕುಲೇಷನ್ ಮೇಲೆ ಹೇಳಿದ್ರು ಹೇಳಿದ್ರು. ಒಟ್ಟಿನಲ್ಲಿ ನಾ ಹೇಳಿದ ಅಪ್ಪರ್ ಲಿಮಿಟ್ ತಗೊಳ್ಳೋಣಪ್ಪ, ಒಂದೊಂದು ಸೈಟಿಗೆ ಎರಡೆರಡು ಕೋಟಿ ಬೆಲೆ ಹಿಡ್ಕೊಳ್ಳಿ, ಇಪ್ಪತ್ತೆಂಟು ಕೋಟಿ ಆಯಿತು. ಇಪ್ಪತ್ತೆಂಟು ಕೋಟಿ. ಆ ಇಪ್ಪತ್ತೆಂಟು ಕೋಟಿ ಅನ್ನೋದು ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಕ್ಯಾಬಿನೆಟ್ ಅನ್ನೋದು ಬೇಡ, ಪಕ್ಷದ ಕೆಲ ನಾಯಕರ ಹದಿನೈದು ದಿನಗಳ ಬಾಡಿಗೆ ಅದು. ಹದಿನೈದು ದಿನಕ್ಕಷ್ಟು ಬಾಡಿಗೆ ಬರುತ್ತೆ ರೀ ಕೆಲವು ನಾಯಕರದ್ದು. ಇಪ್ಪತ್ತೆಂಟು ಕೋಟಿ ನಾನು ಅಪ್ಪರ್ ಲಿಮಿಟ್ ಹೇಳ್ತಾ ಇದ್ದೀನಿ. ಏನೋ ಅಚಾತುರ್ಯ ಆಗಿದೆ, ನನ್ನನ್ನು ಓಲೈಸಬೇಕು ಅಂತಾನೋ ಏನೋ ಗೊತ್ತಿಲ್ಲ, ಈ ಸೈಟ್ ಹದಿನಾಲ್ಕು ಸೈಟ್ ಕೊಟ್ಬಿಟ್ಟಿದ್ದಾರೆ, ನಾನು ವಾಪಸ್ ಸರೆಂಡರ್ ಮಾಡ್ತೀನಿ ಅದನ್ನು, ಜೊತೆಗೆ ತನಿಖೆ ಮಾಡಿಸ್ತೀನಿ ಮೂಡಾದಲ್ಲಿ ಯಾವ್ಯಾವ ಸೈಟು ಎಷ್ಟೆಷ್ಟು ಸೈಟು ಯಾರಿಗೆ ಹೋಗಿದಾವ ತನಿಖೆ ಮಾಡಿಸ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ಬಿಟ್ಟಿದ್ರೆ, ಇಲ್ಲಿ ಪ್ರತಿಭಟನೆ ಕೂತ್ಕೊಂಡಿದಾರಲ್ಲ ಇವರು ಪೈಕಿ ಎಷ್ಟು ಜನರು ತೊಡೆ ನಡಗೆ ಹೋಗ್ತಿತ್ತು, ಕಾಲು ಗಡಗಡ ನಡಗೆ ಹೋಗ್ತಿದ್ವೋ ಏನೋ. ಈಗಲೂ ಆರೋಪ ಮಾಡ್ತಿರೋದು ಅದೇ ಅಲ್ವಾ, ಜೆ ಡಿ ಎಸ್ನವ್ರು ಎಷ್ಟು ಸೈಟ್ ತಗೊಂಡಿದ್ದೀರಿ, ಬಿ ಜೆ ಪಿಯವ್ರು ಎಷ್ಟು ಸೈಟ್ ತಗೊಂಡಿದ್ದೀರಿ. ಸಿದ್ದರಾಮಯ್ಯನವ್ರು ಹಂಗೇನಾರ ಹೇಳಿಬಿಟ್ಟಿದ್ರೆ ಕಥೆನೇ ಬೇರೆ ಇತ್ತು ಅದರದ್ದು. ಬಟ್ ಸಿದ್ದರಾಮಯ್ಯನವರು ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಹದಿನಾಲ್ಕು ಸೈಟ್ ವಾಪಸ್ ಕೊಡ್ತೀನಿ ಅಂದರು. ಅದು ಸಮಾಜವಾದಿ ಲೋಹಿಯಾವಾದಿ ಸಿದ್ದರಾಮಯ್ಯನವರ ವರ್ಚಸ್ಸಿನ ಮಾತಲ್ಲ, ಅದು ಅವರ ಸ್ಟೇಚರ್ನ ಮಾತಲ್ಲ. ಅದು ಅದು ಯಾಕೋ ಸಿದ್ದರಾಮಯ್ಯನವರು ಸ್ವಲ್ಪ ಡಿಸ್ಓರಿಯೆಂಟೆಡ್ ಆದರು ಅನ್ಸುತ್ತೆ ಇದರಲ್ಲಿ. ಅದರ ಪರಿಣಾಮವಾಗಿದೆಲ್ಲ ಈಗೆಲ್ಲ ಹೊರಗೆ ಏನೇನೋ ಏನೇನೋ ಹೊರಗೆ ಬರ್ತಾ ಇದೆ ಈಗ. ಹಂಗೊಂದು ವೇಳೆ ಅಂದ್ಬಿಟ್ಟಿದ್ರೆ ಅದು ಕಥೆ ಬೇರೆ ಆಗ್ತಿತ್ತು ಬಿಡಿ. ನೋಡೋಣ ಬೆಳಗಿನ ತನಕ ಏನೇನಾಗುತ್ತೆ, ಬೆಳಗ್ಗೆ ಅಪ್ಡೇಟ್ ಕೊಡ್ತೀವಿ. ಇನ್ನು ವಾಲ್ಮೀಕಿ ಹಗರಣ ಭಜನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ನೋಡಿ ಬಿ ಜೆ ಪಿಯವರು. ಭಜನೆ ಈ ಅಹೋರಾತ್ರಿಯ ಧರಣಿಯಲ್ಲ ಇವೆಲ್ಲ ಇರ್ತವೆ.
ಗೋವಿಂದ ಗೋವಿಂದ ಎನ್ನಿರೋ ನೀವೆಲ್ಲರೂ, ಗೋವಿಂದ ಗೋವಿಂದ ಎನ್ನಿರೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.